ನಾನು ಬಯಸಿದ ಹೆಣ್ಣು ಮಾನವಂತರ ಮನೆಯ ಕಣ್ಣಾಗಿದ್ದಾಳೆ. ನಾನಿಟ್ಟ ಗುರಿ ಕೈ ತಪ್ಪಿ ಆ ಸೂರ್ಯನ ಕೈ ಸೇರಿದೆ. ಹೆಜ್ಜೆ ಹೆಜ್ಜೆಗೂ ನನ್ನ ಮನಸ್ಸಿಗೆ ನೋವು ಕೊಟ್ಟ ಆ ಲಕ್ಷ್ಮಿ ಸಿರಿವಂತರ ಮನೆಯ ಮಹಾರಾಣಿಯಾಗಿ ಮೆರೆಯುತ್ತಿದ್ದಾಳೆ. ಅವಳ ಅಟ್ಟಹಾಸವನ್ನ ಮಟ್ಟಾಕಿ ಮೆಟ್ಟಿ ನಿಲ್ಲಿಲ್ಲ, ನನ್ನ ಹೆಸರು ಉದಯೇ ಅಲ್ಲ.
ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದುರಿದು. ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದುರಿದು. ದುಷ್ಟ ಸಂಹಾರಕ್ಕೆ ಸತ್ಯ ಝೇಂಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ. ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ, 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 ಅಶ್ವಮೇಧ.
ಸೂರ್ಯಚಂದ್ರರೇ ನಿನ್ನ ಕಂಗಳು, ಗಿರಿ ಶೃಂಗವೇ ನಿನ್ನ ಅಂಗವೋ. ಓ, ಓ, ದಿಕ್ಪಾಲಕರೇ ನಿನ್ನ ಕಾಲ್ಗಳು, ಮಿಂಚು ಸಿಡಿಲು ನಿನ್ನ ವೇಗವು, ಜೀವ ಜೀವದಲ್ಲಿ ಬೆರೆತು ಹೋದ, ಭಾವ ಭಾವದಲ್ಲಿ ಕರಗಿ ಹೋದ. ಜೀವಾಶ್ವವೇ ದೂರಾದೆಯ, ಪ್ರಾಣಾಶ್ವವೇ ಮರೆಯಾದೆಯ. ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ, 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 ಅಶ್ವಮೇಧ. ವಿಷವ್ಯೂಹವ ಕುಟ್ಟಿ ಕೆಡವಲು ವೀರ ಪೌರುಷ ಎತ್ತಿ ಹಿಡಿದು ತಕಿಟ ಧಿಂ ಧಿರನ ತಕಿಟ ಧಿಂ ಧಿರನ ತಕಿಟ ಧಿಂ ಧಿರನ ಧೀಂ ಧಿರನ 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 ಧಿಂ ತನ ತಕಿಟ ಧಿಂ ತಕಿಟ ಧಿಂ ಧಿಂ ತನ ಛದ್ಮವೇಷವ ಹೊರ ಎಳೆಯಲು ಕ್ಷಾತ್ರ ತೇಜದ ಕತ್ತಿ ಇರಿದು ಕೂಡ ರಾಕ್ಷಸರ ಕೊಚ್ಚಿ ಬೆಳವೆ, ನೀತಿ ನೇಮಗಳ ಬಿತ್ತಿ ಬೆಳವೆ. ಆಕಾಶವೇ ಮೇಲ್ಬೀಳಲಿ, ಭೂತಾಯಿಯೇ ಬಾಯಿ ಬಿರಿಯಲಿ. ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ, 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 ಅಶ್ವಮೇಧ. ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು ದುಷ್ಟ ಸಂಹಾರಕ್ಕೆ ಸತ್ಯ ಝೇಂಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ. ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸಿದ ಅಶ್ವಮೇಧ, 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 ಅಶ್ವಮೇಧ. ಆ, ಆ.
ಹಲೋ ಭಾರತಿ, ದೇವಸ್ಥಾನಕ್ಕೆ ಹೋಗೋ ತರ ಕಾಣಿಸ್ತಿದೆ.
ಹೌದು, ದೇವಸ್ಥಾನಕ್ಕೆ ಹೋಗ್ತಾ ಇರೋದು.
ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕು ಅಂತ ಇದ್ದೆ, ಆದ್ರೆ ಇವತ್ತು ಒಂಟಿಯಾಗಿ ಸಿಕ್ಕಿದ್ದೀಯ.
ಹೌದಾ? ಅದೇನು ವಿಷಯ ಅಂತ ಬೇಗ ಹೇಳು, ನಾನು ದೇವಸ್ಥಾನಕ್ಕೆ ಹೋಗ್ಬೇಕು.
ನಿನ್ನ ಗಂಡ ರಾಮಣ್ಣ ನನ್ನ ಬಿಸ್ನೆಸ್ ವಿಚಾರದಲ್ಲಿ ಪದೇ ಪದೇ ತೊಂದರೆ ಕೊಡ್ತಾ ಬಂದಿದ್ದಾನೆ. ಅವನಿಗೆ ಹೋಗಿ ಹೇಳು, ನನ್ನ ದಾರಿಯ ಬಿಟ್ಟು ಬೇರೆ ದಾರಿ ಹುಡಿಕೋ ಅಂತ. ಇಲ್ಲ ಅಂದ್ರೆ ನಾನು ತುಂಬಾ ಕೆಟ್ಟ ಮನುಷ್ಯ ಆಗ್ಬೇಕಾಗತ್ತೆ.
ಏ ಉದಯ್, ನನ್ನ ಗಂಡನ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ ಕಣು. ನೋಡು, ಕೆಟ್ಟ ಮಾರ್ಗದಲ್ಲಿ ನಡೆಯೋದ ಬಿಟ್ಟು ಒಳ್ಳೆ ಮಾರ್ಗದಲ್ಲಿ ನಡಿ. ಆಗ ನಿನಗೂ ಶ್ರೇಯಸ್ ಸಿಗುತ್ತೆ, ನಮಗೂ ಶ್ರೇಯಸ್ ಸಿಗುತ್ತೆ. ಇದನ್ನೆಲ್ಲ ಬಿಟ್ಟು ಮೈ ಪರ್ಸ್ಕೊಂಡು ಗಾಯ ಮಾಡ್ಕೋಬೇಡ.
ಏ ಭಾರತಿ, ನಿನ್ನ ಗಂಡನಿಗೆ ಬುದ್ಧಿ ಮಾತು ಹೇಳು ಅಂದ್ರೆ ಏ ಉದಯ್ಗೆ ವೇದಾಂತದ ಪಾಠ ಹೇಳ್ತೀಯಾ? ಏ ಉದಯ್ ನಿಮ್ಮ ರಾಶಿಗೆ ಕಾಲಿಟ್ಟರೆ ಬೆಂಕಿ ಬೇರೆ ಗಾಳಿ ಎಬ್ಬಿಸ್ಬೇಕಾಗತ್ತೆ.
ಏಯ್ ಉದಯ್, ಒಂದು ಮಾತು ಹೇಳ್ತೀನಿ ಕೇಳು. ಮಾನವಂತರ ಮನೆಗೆ ಏನಾದ್ರೂ ಬೆಂಕಿ ಹಚ್ಚೋದಕ್ಕೆ ಏನಾದ್ರೂ ನೀನ್ ಬತ್ತು ಅಂದ್ರೆ ಅದ್ರಲ್ಲಿ ಸುಟ್ಟು ಬೂದಿ ಆಗೋಗ್ತೀಯ. ನನ್ನ ಗಂಡನ ಕೆಣಕ್ ನೋಡು, ಅವನು ಬೆಂಕಿ ಚೆಂಡು. ವಿನಾಶ, ನೀನ್ ಅದ್ರಲ್ಲಿ ಸುಟ್ಟೋಗ್ತೀಯ. ಎಚ್ಚರಿಕೆಯಿಂದ ಇರು. ಛೀ!
ಎಲ್ಲ ಸೊಕ್ಕಿನ ಎಣ್ಣೆ. ನಿನ್ನ ಗಂಡನಿಗೆ ಬುದ್ಧಿ ಮಾತು ಹೇಳು ಅಂದ್ರೆ ಈ ಉದಯ್ಗೆ ನೀತಿ ಪಾಠ ಹೇಳ್ಬಿಟ್ಟು ಹೋಗ್ತೀಯಾ? ಬೆಂಕಿ ಬಿರುಗಾಳಿ ಯಾರೆಂಬುದನ್ನ ತೋರ್ಸ್ಬೇಕಾಗತ್ತೆ. ಆರತಿ ಭಾರತಿ, ನನ್ನ ಹೃದಯದ ಅಪ್ಸರೆ, ನೀನಾಗಲೇಬೇಕು.